ಒಂದನೇ ಪೇತೃ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೇಳನೇ ವಚನ ಇವತ್ತು ನಾವು ಧ್ಯಾನ ಮಾಡೋಣ. ಕೆಟ್ಟ ನಡತೆ ಉಳ್ಳವರಾಗಿ ಬಾಧೆ ಪಡುವುದಕ್ಕಿಂತ ಒಳ್ಳೆ ನಡತೆ ಉಳ್ಳವರಾಗಿ ದೇವರ ಚಿತ್ತವಿದ್ದರೆ ಬಾಧೆ ಪಡುವುದು ಲೇಸು. ವಾಕ್ಯವು ಏನಂತ ಹೇಳ್ತದೆ ಅಂದ್ರೆ, ಕೆಟ್ಟ ನಡತೆಯಿಂದ ನಾವು ಬಾಧೆ ಪಡೋದಕ್ಕಿಂತ ಒಳ್ಳೆ ರೀತಿಯಾಗಿ ನಡೆದು ನಾವು ಬಾಧೆ ಪಡೋದು ಲೇಸು. ಅಂದ್ರೆ ಕೆಲವೊಬ್ರು ತಪ್ಪು ಮಾಡಿ ಆ ತಪ್ಪಿಗೆ ಶಿಕ್ಷೆ ಅನುಭವಿಸಿ ಬಾಧೆ ಪಡ್ತಿರ್ತಾರೆ. ಅದಕ್ಕಿಂತ ಇನ್ನೂ ಕೆಲವರು ಏನು ತಪ್ಪು ಮಾಡದೇನೆ ಬಾಧೆ ಅನುಭವಿಸ್ತಿರ್ತಾರೆ, ಶಿಕ್ಷೆ ಅನುಭವಿಸ್ತಿರ್ತಾರೆ. ಅದು ಲೇಸು ಅಂತ. ಬಾಧೆ ಅನ್ನೋದು ಯಾರಿಗಿರೋದಿಲ್ಲ, ಎಲ್ಲರಿಗಿರ್ತೈತೆ ಬಾಧೆ. ಬಾಧೆ ಇಲ್ಲದಿರುವಂತ ಮನುಷ್ಯನೇ ಇಲ್ಲ, ಶ್ರಮ ಇಲ್ಲದಿರುವಂತ ಮನುಷ್ಯನೇ ಇಲ್ಲ, ದುಃಖ ಇಲ್ಲದಿರುವಂತ ಮನುಷ್ಯನೇ ಇಲ್ಲ. ಎಷ್ಟು ಧನವಂತನಾದರೂ ಕೂಡ ಅವನಿಗೆ ಕೂಡ ನೋವು, ಬಾಧೆ, ದುಃಖ ಇದ್ದೇ ಇರ್ತಾವ. ಅಂಬಾನಿ ಆದ್ರೂ ಕೂಡ ಅಂಬಾನಿ ಎಷ್ಟು ಅವನಿಗೆ ಬೇಕಾಗಿದ್ದೆಲ್ಲ ಅವನಿಗೆ ಅವನ ಮುಂದೆ ಇದ್ರೂನು ಅವನಿಗೆ ಕೂಡ ಬಾಧೆ ಐತೆ. ಏನು, ತನ್ನ ಮಗಗ ಅನಾರೋಗ್ಯ ಸಮಸ್ಯೆ ಐತೆ, ಅದು ಅವ್ರಿಗೆ ಅದೊಂದು ಬಾಧೆ. ಬಿಲ್ಗೇಟ್ಸ್ಗಾದ್ರೂ ಕೂಡ ಬಿಲ್ಗೇಟ್ಸ್ ಏನಂತ ಹೇಳ್ತಾನ, ನನಗೆ ಬೇಡ ಅಂತ ಹೇಳಿದ್ರೆ ಬರೋದು ದುಡ್ಡು, ನನಗೆ ಬೇಕು ಅಂದ್ರೆ ನನಗೆ ಸಿಗದೆ ಇರೋದು ಸಮಾಧಾನ ಅಂತ ಹೇಳ್ತಾನೆ. ಅಂದ್ರೆ ದುಡ್ಡೈತೆ, ಸಮಸ್ತ ಐತೆ, ಆದ್ರೆ ಸಮಾಧಾನ ಇಲ್ಲ ನನಗೆ, ದುಃಖ ಐತೆ ನನಗೆ, ನೋವು ಅದಾವ ನನಗೆ. ಅರೆ ಎಷ್ಟು ಸಕಲ ಐಶ್ವರ್ಯವಂತರಲ್ಲ, ಧನವಂತರಲ್ಲ, ಧನವಂತನಿಗಾಗ್ಲಿ ಬಡವನಿಗಾಗ್ಲಿ ಯಾರಿಗಾದ್ರೂ ಕೂಡ ಬಾಧೆ ಅನ್ನೋದು ಇದ್ದೇ ಇರ್ತತೆ. ಅಂದ್ರೆ ಕೆಟ್ಟದು ಮಾಡಿ ಬಾಧೆ ಅನುಭವಿಸೋದಕ್ಕಿಂತ ಒಳ್ಳೇದು ಮಾಡಿ ಬಾಧೆ ಅನುಭವಿಸೋದು ಲೇಸು. ದೇವರಿಗಾಗಿ ನಾವು ಬಾಧೆ ಅನುಭವಿಸೋದು ಲೇಸು ಅದು. ಅಂದ್ರೆ ಈಗ ಕುಟುಂಬದಲ್ಲೇ ಈಗ ನಾವು ನಿಜವಾದ ದೇವರು ಕ್ರಿಸ್ತ ಅಂತೇಳಿ ನಾವು ಅಂಗೀಕರಿಸಿ ಸತ್ಯನ ತಿಳ್ಕೊಂಡು ನಾವು ಕ್ರಿಸ್ತ ಮಾರ್ಗದಲ್ಲಿ ನಡೀತಿರ್ತೀವಿ. ನಮ್ಮ ತಪ್ಪುಗಳೆಲ್ಲ ಒಪ್ಕೊಂಡು ಕ್ರಿಸ್ತ ರಕ್ತದಿಂದ ತೊಳೆಯಲ್ಪಟ್ಟು ನಾವು ರಕ್ಷಣೆಯಲ್ಲಿ ಬಂದು ಕ್ರಿಸ್ತನ್ ನಾವು ಹಿಂಬಾಲಿಸ್ತಿರುವಾಗ ನಮ್ಮ ಕುಟುಂಬದಲ್ಲೇ ನಮ್ಮನ್ನು ದ್ವೇಷಿಸ್ತಾರ, ನಮ್ಮ ಮನೆಯವರೇ ನಮ್ಮನ್ನು ದ್ವೇಷಿಸ್ತಾರ, ನಮ್ಮ ಮನೆಯವರೇ ನಮ್ಮನ್ನು ಹಿಂಸಿಸ್ತಾರ, ಸ್ವಂತ ಗಂಡನೇ ನಮ್ಮನ್ನ ಹಿಂಸಿಸ್ತಾನ, ಬಾಧೆ ಪಡಿಸ್ತಾನ, ದುಃಖ ಪಡಿಸ್ತಾನ, ಸ್ವಂತ ಕುಟುಂಬಸ್ಥರೇ ನಮ್ಮನ್ನು ದುಃಖ ಪಡಿಸ್ತಾರ, ಬಾಧೆ ಪಡಿಸ್ತಾರ. ಆ ಒಂದು ಬಾಧೆನ ಅನುಭವಿಸೋದು ಲೇಸು ಅಂತ. ಕೆಟ್ಟದು ಮಾಡಿ ಬಾಧೆ ಅನುಭವಿಸೋದಕ್ಕಿಂತ ನೀನು ದೇವರ ಸಲುವಾಗ ಬಾಧೆ ಅನುಭವಿಸೋದು ಅದು ಉತ್ತಮವಾದದ್ದು. ಅದಕ್ಕೆ ಇದೇ ಪೇತೃ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಆರನೇ ವಚನದಲ್ಲಿ ಒಂದು ಮಾತು ಹೇಳ್ತಾನೆ ನೋಡ್ರಿ. ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ನಾನಾ ಕಷ್ಟಗಳಿದ್ದು ದುಃಖಿಸುವವರಾಗಿದ್ದರೂ ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ.
ಸ್ವಲ್ಪ ಕಾಲ ನೀವು ಕ್ರಿಸ್ತ ಸಲುವಾಗಿ ನೀವು ದುಃಖವನ್ನು ಅನುಭವಿಸಿದ್ರು ಕೂಡ ಆ ಒಂದು ಮಹಿಮೆ ಪದವಿಯನ್ನ ನೀವು ಆಲೋಚಿಸಿ ಹರ್ಷಿಸುವಂತವರಾಗಿರ್ರಿ, ಸಂತೋಷ ಪಡುವಂತವರಾಗಿರ್ರಿ. ಯಾಕಂದ್ರೆ ದೇವರು ನಮಗೆ ಉನ್ನತವಾದ ಪದವಿ, ಉನ್ನತವಾದ ಪ್ರದೇಶ, ಉನ್ನತವಾದ ಸ್ಥಳ ನಮ್ಮ ಸಲುವಾಗಿ ಸಿದ್ಧಪಡಿಸೋಣ. ಅದನ್ನು ಆಲೋಚಿಸಿರಿ. ಇದು ತಾತ್ಕಾಲಿಕವಾದದ್ದು. ಶ್ರಮ ನಿಮಗೆ ಬರ್ತತೆ, ಆ ಶ್ರಮಲಿದ್ದ ಕೂಡ ನಾನು ನಿಮ್ಮನ್ನು ತಪ್ಪಿಸ್ತೀನಿ, ಆಶೀರ್ವಾದಕರವಾಗಿ ನಾನು ನಿನ್ನ ಮಾಡ್ತೀನಿ. ಇಲ್ಲಿನೂ ನಮ್ಮನ್ನು ಆಶೀರ್ವದಿಸ್ತಾನ, ಇದಕ್ಕಿಂತ ಉತ್ತಮವಾದ ಪದವಿ ನಮ್ಮ ಸಲುವಾಗಿ ದೇವರು ಸಿದ್ಧಪಡಿಸ್ತಾನ. ಅದನ್ನು ನೀವು ಆಲೋಚಿಸಿ ಹರ್ಷಗೊಳ್ಳುವಂತವರಾಗಿರ್ರಿ. ಶ್ರಮ, ಈ ಶ್ರಮಲಿದ್ದ ಇನ್ನ ಏನೇನ್ ನಮಗೆ ಅಲ್ಲಿ ಸಿಗ್ತಾವ, ಆ ಒಂದು ಮಹಿಮೆ ಪದವಿಯಲ್ಲಿ ದೇವ್ರು ನಮಗೆ ಏನ್ ಕೊಡ್ಬೇಕು ಅನ್ಕೊಂತಿದಾನ ಅಂತೇಳಿ ನಾವು ನೋಡಿದ್ರೆ ಯಾಕೋಬ ಪತ್ರಿಕೆದಲ್ಲಿ ಕೂಡ ಒಂದು ಮಾತು ಹೇಳ್ತಾನ. ಯಾಕೋಬ ಪತ್ರಿಕೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ಸ್ವಾಮಿಯು ತನ್ನನ್ನು ಪ್ರೀತಿಸುವವರಿಗೆ ಇದನ್ನು ವಾಗ್ದಾನ ಮಾಡಿದಾನೆ. ದೇವರು ನಮಗೆ ವಾಗ್ದಾನ ಮಾಡ್ಯಾನಂತ. ಕಷ್ಟವನ್ನು ಅನುಭವಿಸಿದ ಮೇಲೆ, ಆ ಒಂದು ಪರೀಕ್ಷಾ ಕಾಲ ಆದ ಮೇಲೆ ಜೀವವೆಂಬ ಜಯಮಾಲೆಯನ್ನು ನಮಗೆ ದೇವರು ಕೊಡ್ತಾನ, ಅದನ್ನು ಸಿದ್ಧಪಡಿಸನ, ನಮಗಾಗಿ ಅದನ್ನ ಎತ್ತಿಟ್ಟನ. ಆಮೇನ್, ಹಲ್ಲೆಲೂಯ. ನಾವು ಅನ್ಕೊಂತಿರ್ತೀವಿ, ಅಯ್ಯೋ ನಾನು ಕ್ರಿಸ್ತ ಸಲುವಾಗಿ ಜೀವಿಸ್ತಿದ್ದೀನಿ, ದೇವ್ರ ಚಿತ್ತ ನೆರವೇರಿಸ್ಬೇಕನ್ನೋ ಆಸೆ ನನಗೈತೆ, ದೇವ್ರ ಉದ್ದೇಶ ನೆರವೇರಿಸ್ಬೇಕನ್ನೋ ಆಸೆ ನನಗೈತೆ, ದೇವ್ರಿಗೆ ಇಷ್ಟಳಾಗಿ ದೇವ್ರಿಗೆ ಇಷ್ಟನಾಗಿ ಜೀವಿಸ್ಬೇಕನ್ನೋ ಆಸೆ ನನಗೈತೆ. ಆದ್ರೆ ನನ್ನ ಮನೆಯವರೇ ನಾನು ಅರ್ಥ ಮಾಡ್ಕೊಂತಿಲ್ಲಲ್ಲ, ನನ್ನ ಕುಟುಂಬವೇ ನಾನು ಅರ್ಥ ಮಾಡ್ಕೊಂತಿಲ್ಲಲ್ಲ, ನನ್ನ ಗಂಡನೇ ನನಗೆ ಅರ್ಥ ಮಾಡ್ಕೊಂತಿಲ್ಲ ಅಂತೇಳಿ ನಾವು ಬಾಧೆ ಪಡುವಂಥವ್ರಾಗಿರ್ಬಾರ್ದು. ಅವ್ರು ನಮ್ಮನ್ನು ಬಾಧೆ ಪಡಿಸಿದ್ರು ಕೂಡ, ಅವ್ರು ನಮ್ಮನ್ನು ದುಃಖ ಪಡಿಸಿದ್ರು ಕೂಡ, ನಾವು ಅದರಲ್ಲಿದ್ದ ದುಃಖ ಪಡುವುದು, ದೇವ್ರ ಸಲುವಾಗಿ ನಾವು ದುಃಖ ಪಡುವುದು ಅದು ಉತ್ತಮವಾದ್ದು, ಅದು ಲೇಸು ಅಂತೇಳಿ ನೀವು ಅನ್ಕೋರಿ. ನೀವು ಸಂತೋಷ ಪಡ್ರಿ, ಹರ್ಷಿಸಿರಿ. ಎದಕ್ಕಂದ್ರೆ ನಿಮ್ ಸಲುವಾಗಿ ಉತ್ತಮವಾದ ಮಹಿಮೆ ಪದವಿಯನ್ನು ದೇವರು ಸಿದ್ಧಪಡಿಸೋಣ, ಜೀವವೆಂಬ ಜಯಮಾಲೆಯನ್ನು ನಿನ್ನ ಸಲುವಾಗಿ ಸಿದ್ಧಪಡಿಸೋಣ. ಶಾಶ್ವತವಾದದ್ದು ಅದು, ಬಾಡಿ ಹೋಗುವಂಥದ್ದಲ್ಲ, ಅದು ನಿತ್ಯವೂ ಇರುವಂಥದ್ದು. ಅದು ಉನ್ನತವಾದ ಪದವಿ ದೇವ್ರು ನಮ್ಮ ಸಲುವಾಗಿ ಸಿದ್ಧಪಡಿಸೋಣ. ಕ್ರಿಸ್ತ ಸಲುವಾಗಿ ಬಾಧೆ ಪಡೋದು ಅದು ಉತ್ತಮವಾದ್ದು, ಅದು ಎಲ್ಲರಿಗೂ ಸಿಗೋದಿಲ್ಲ. ದೇವ್ರ ಸಲುವಾಗಿ ಬಾಧೆ ಪಡೋದು ಅದು ಎಲ್ಲರಿಗೂ ಸಿಗೋದಿಲ್ಲ. ಅದು ಅದು ನಮಗೆ ಸಿಕ್ಕೈತೆ ಅಂತ ಹೇಳಿದ್ರೆ ಅದು ಭಾಗ್ಯವಾಗಿ ಎನ್ನಿಸ್ಬೇಕು. ನನ್ನ ಧನ್ಯತೆ ಅದು. ಕ್ರಿಸ್ತ ಸಲುವಾಗಿ ನಾನು ಬಾಧೆನ ಅನುಭವಿಸ್ತೀನಿ, ಕ್ರಿಸ್ತ ಸಲುವಾಗಿ ನಾನು ದುಃಖನ ಅನುಭವಿಸ್ತೀನಿ. ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಮನೆಯವರೇ ಎದಕ್ಕೆ ಪ್ರಾರ್ಥನೆ ಮಾಡ್ತೀವಿ ಅಂತ ನಮಗೆ ಪ್ರಾರ್ಥನೆ ಡಿಸ್ಟರ್ಬ್ ಮಾಡಬಹುದು. ಇಲ್ಲ ನಾವು ಯಾವ್ದಾದ್ರು ಯಾವ್ದಾದ್ರು ಪ್ರೇಯರ್ಗೆ ಹೋದಾಗ ಪ್ರೇಯರ್ಗೆ ಹೋಗ್ಬೇಡ ಅಂತೇಳಿ ನಮ್ಮನ್ನ ಡಿಸ್ಟರ್ಬ್ ಮಾಡಬಹುದು. ಆ ದೇವ್ರ ಸನ್ನಿಧಿನಲ್ಲಿ ನಾವು ಇರ್ಬೇಕಂತ ಆಸೆ ಪಟ್ಟಾಗ ವಾಕ್ಯದಾನ ಮಾಡೋ ಮಾಡುವಾಗ ವಾಕ್ಯದಾನ ಮಾಡಬೇಡ ಅಂತೇಳಿ ನಮ್ಮನ್ನ ದುಃಖ ಪಡಿಸಬಹುದು. ಇವೆಲ್ಲದನ್ನು ನಾವು ತಟ್ಟುಕೊಂಡು ದೇವರ ಸನ್ನಿಧಿನಲ್ಲಿ ಮೊರೆ ಹೋಗಿ ಆ ಬಾಧೆಯನ್ನು ಅನುಭವಿಸ್ಕೊಂತ ಕಣ್ಣೀರು ಸುರಿಸಿ ದೇವ್ರ ಪಾದದಲ್ಲಿ ನಾವು ಕೂತ್ಕೊಂಡಾಗ ಈ ಕಷ್ಟಗಳೆಲ್ಲ ಅನುಭವಿಸಿದ ಮೇಲೆ, ಆ ಪರೀಕ್ಷೆ ಕಾಲ ಆದ ಮೇಲೆ ಜೀವವೆಂಬ ಜಯಮಾಲೆಯನ್ನು ನಾನು ನಿಮ್ಮ ಸಲುವಾಗಿ ಸಿದ್ಧಪಡಿಸ್ತೀನಿ, ಉನ್ನತವಾದ ಆಶೀರ್ವಾದ ಪದವಿನ ನಾನು ನಿಮ್ಮ ಸಲುವಾಗಿ ಸಿದ್ಧಪಡಿಸ್ತೀನಿ ಅಂತೇಳಿ ದೇವರು ಬಹು ಸ್ಪಷ್ಟವಾಗಿ ನಮಗೆ ಬರೆದು ನಮಗೆ ತಿಳಿಸ್ತಿದ್ದಾನೆ. ನೋಡ್ರಿ, ಎಷ್ಟು ಉತ್ತಮವಾದ ಭಾಗ್ಯ ಇದು. ಆ ನಾವೆಲ್ಲರೂ ಕ್ರೈಸ್ತವರು, ನಾವು ಜೀವಿಸ್ತಿರೋದೇ, ನಾವು ನಿರೀಕ್ಷಿಸ್ತಿರೋದೇ ಆ ಒಂದು ಪದವಿಗಾಗಿ, ಆ ಒಂದು ಸ್ಥಾನಕ್ಕಾಗಿ. ಪ್ರತಿ ಕ್ರೈಸ್ತವನು ಜೀವಿಸ್ತಿರೋದು ಆ ಒಂದು ಪದವಿಗಾಗಿ, ಆ ಒಂದು ಸ್ಥಳಕ್ಕಾಗಿ. ಅಲ್ಲಿ ನಾನು ಇರಬೇಕು, ನನ್ನ ಕುಟುಂಬ ಅಲ್ಲಿ ಇರ್ಬೇಕು ಅಂತ ಆಸೆಲಿದ್ದಲ್ಲ ಪ್ರತಿ ಕ್ರೈಸ್ತವನು ಜೀವಿಸ್ತಿರೋದು. ಮತ್ತೆ ಅದರಲ್ಲಿ ದೇವ್ರು ಏನ್ ಮಾಡ್ತಾನ, ನಮಗೆ ಉನ್ನತವಾದ ಪದವಿ ಕೂಡ ಕೊಡ್ತಾನಂತ. ಆ ಪದವಿನಲ್ಲಿ ಕೂಡ ಈ ಕಷ್ಟವನ್ನು ಅನುಭವಿಸು, ನನ್ನ ಸಲುವಾಗಿ ಯಾರು ಕಷ್ಟವನ್ನು ಅನುಭವಿಸ್ತಾರ ಅವರಿಗೆ ಜೀವವೆಂಬ ಜಯಮಾಲೆ ಕೂಡ ನಾನು ಸಿದ್ಧಪಡಿಸ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಬಹುಮಾನ ಕೂಡ ನಮ್ಮ ಸಲುವಾಗಿ ಸಿದ್ಧಪಡಿಸ್ತಾನೆ. ಅದಕ್ಕಿಂತ ಧನ್ಯತೆ ಯಾರಿಗೈತಿ? ಆ ಸಂತೋಷ ಪಡಬೇಕು ನಾವು. ನಮ್ಮನ್ನ ಯಾರನ್ನ ದುಃಖ ಪಡಿಸ್ತಾ ಇರೋದ್ರೆ ಸಂತೋಷ ಪಡಬೇಕು. ದೇವಾ, ನಿನ್ ಸಲುವಾಗಿ ದುಃಖ ಪಡುವಂತ ಕೃಪೆ ನನಗೆ ಕೊಟ್ಟಿಯಲ್ಲ, ನಿನ್ ಸಲುವಾಗಿ ನಿಂದೆ ಅನುಭವಿಸುವಂತ ಕೃಪೆ ನನಗೆ ಕೊಟ್ಟಿಯಲ್ಲ, ಅದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ ಅಂತೇಳಿ ನಾವು ಸಂತೋಷ ಪಡಬೇಕು. ನಮಗೆ ಶೋಧನೆ ಬಂದೈತೆ ಅಂದ್ರೇನೆ ನಾವು ಅರ್ಥ ಮಾಡ್ಕೋಬೇಕು ಏನಂತ, ನಾವು ರೈಟ್ ವೇನಲ್ಲಿ ಅದೀವಿ ಅಂತ, ಕ್ರಿಸ್ತ ಮಾರ್ಗದಲ್ಲಿ ನಾವು ನಡೀತಿದೀವಿ ಅಂತ ಹೇಳಿ. ಅದಕ್ಕಂದ್ರೆ ನನ್ನನ್ನು ನೀನು ಹಿಂಬಾಲಿಸಿದ್ರೆ ನನ್ನನ್ನು ಹಿಂಸಿಸ್ತಾರೆ ಅಂದ್ರೆ ನಿಮಗೆ ಕೂಡ ಹಿಂಸೆ ಬರ್ತದೆ, ನನ್ನನ್ನು ದ್ವೇಷಿಸ್ತಾರೆ, ನಿನ್ನನ್ನು ದ್ವೇಷಿಸ್ತಾರೆ. ದೇವರು ಹೇಳೋಣ ಅಂದ್ರೆ ಆ ಮಾರ್ಗದಲ್ಲಿ ನಾವು ಓದ್ತಿರೋರಿಗೆ, ಕ್ರಿಸ್ತ ಮಾರ್ಗದಲ್ಲಿ ನಡೀತಿರೋರಿಗೆ ಈ ನಿಂದೆಗಳು, ಅವಮಾನಗಳು, ಈ ಒಂದು ಬಾಧೆಗಳು ಕ್ರಿಸ್ತ ಸಲುವಾಗಿ ಅನುಭವಿಸಕ್ ನಮಗೆ ಬರ್ತದ ಅಂದ್ರೆ ನಾವು ರೈಟ್ ಟ್ರ್ಯಾಕ್ ಅಲ್ಲಿ ಇದೀವಿ ಅಂತ ಅರ್ಥ. ನಮಗೇನು ಶೋಧನೆಗಳು ಬರ್ತಿಲ್ಲ, ನಮಗೇನ್ ನಿಂದೆಗಳು ಬರ್ತಿಲ್ಲ, ನಮಗೇನು ಅವಮಾನಗಳು ಆಗ್ತಿಲ್ಲ, ಎಲ್ಲ ಸಮಾಧಾನಕರವಾಗಿ ನಡೆಯಕತ್ತೈತೆ ಅಂದ್ರೆ ನೀನ್ ರಾಂಗ್ ಟ್ರ್ಯಾಕ್ ನಲ್ಲಿ ಅದಿ ಅಂತಾನೆ ಅರ್ಥ. ಅದು ತಿಳ್ಕೊಂಡ್ಬಿಡ್ಬೇಕು ನಾವು. ಎಂಥ ಒಂದು ದೊಡ್ಡ ದೊಡ್ಡ ಪಾಸ್ಟರ್ಗಳು ಆದ್ರೂ ಕೂಡ, ದೊಡ್ಡ ದೊಡ್ಡ ಸೇವಕನಿಗೆ ಆದ್ರೂ ಕೂಡ ನೋಡಕ್ಕೇನು ಎಲ್ಲರ ತಲ್ಲಿ ಓ ಚೆನ್ನಾಗದಾನ ಅಂತ ಹೇಳಿ ಕಾಣ್ತಿರ್ತಾರ. ಅವ್ರಿಗೆ ಕೂಡ ಯಾವ್ದೋ ಒಂದು ಶೋಧನೆ, ಯಾವ್ದೋ ಒಂದು ಶ್ರಮ, ಏನೋ ಒಂದು ಬಾಧೆ ಹಿಂಬಾಲಿಸ್ತಾನೆ ಇರ್ತತೆ. ಪೌಲ್ಗೆ ತಪ್ಪಿಲ್ಲ. ಪೌಲ್ ಏನಂತ ಹೇಳ್ತಾನೆ ಹೇಳು, ಪೌಲು ಎಲ್ಲಿ ನಿಂತು ಪ್ರಾರ್ಥನೆ ಮಾಡಿದ್ರೆ ಅದ್ಭುತ ಕಾರ್ಯ ಆಗ್ತಿರ್ತ. ಪೌಲು ಸತ್ತೋಗಿರೋನು ಕೂಡ ಎದ್ದಾಳಿಸ್ತಾನ, ಕುಂಟ್ರನ್ನ ಎದ್ದಾಳಿಸ್ತಾನ. ಅಷ್ಟು ಅಭಿಷೇಕ ಇರುವಂತ ಪೌಲು ಏನಂತ ಹೇಳ್ತಾನೆ ಗೊತ್ತಾ, ನನಗೊಂದು ಮುಳ್ಳೈತೆ, ಒಂದು ಶೂಲನಲ್ಲಿ ಇಟ್ಟನ ದೇವ್ರು. ನಾನು ಮುಮ್ಮಾರು ಕೇಳಿನ ದೇವರಿಗೆ, ದೇವಾ ಇದು ತೆಗಿ ತೆಗಿ ಅಂತ ಹೇಳಿ, ನನ್ನ ಕೃಪೆ ನಿನಗೆ ಸಾಕು, ನೀನು ಹೋಗಂತ ಹೇಳ್ತಾನೆ. ಅಂದ್ರೆ ಪೌಲು ಕೂಡ ಆ ಒಂದು ಬಾಧೆ ತಪ್ಪಿಲ್ಲ, ಖಚಿತವಾಗಿರ್ತೈತೆ. ಅದು ಇಲ್ಲ ಅಂದ್ರೇನೆ ನಾವ್ ಅರ್ಥ ಮಾಡ್ಕೋಬೇಕಾಗಿರೋದೇನು, ನಾವು ರಾಂಗ್ ಟ್ರ್ಯಾಕ್ ನಲ್ಲಿ ಹೋಗಿನೇನು, ನಾನು ಲೋಕದಲ್ಲಿ ಕಲ್ತು ಬಿಟ್ಟಿನೇನು, ಸಾತಾನ ಆಲೋಚನೆಗೆ ನಾನು ವಿಧೇಯ ಆಗ್ಬಿಟ್ಟಿನೇನು, ವಿಧೇಯನ ಆಗ್ಬಿಟ್ಟಿನ ಅಂತ ನಾವು ಗ್ರಹಿಸ್ಬೇಕು. ಇಲ್ಲ ಶೋಧನೆಗಳು ಬರ್ತದವ, ಇವೆಲ್ಲ ಬಾಧೆಗಳು ನಮಗೆ ಬರ್ತದವ ನೋಡ್ರಿ, ಬಾಧೆ ಬರ್ತಿರ್ತಾವ, ಮತ್ತೆ ತೆಗಿತಾನ ದೇವ್ರು, ಮತ್ತೆ ನಮ್ಮನ್ ಮುಂದೆ ನಡೆಸ್ತಾನ, ಮತ್ತೆ ಯಾವ್ದೊಂದು ಶೋಧನೆ ಬರ್ತದೆ, ಮತ್ತೆ ಅದನ್ನ ಜಯಿಸ್ತಾನ, ಮತ್ತೆ ನಡೀತಿ. ಇದು ಯಾವಾಗವರೆಗೆ ಅಂದ್ರೆ ದೇವರು ಮತ್ತೆ ಬರೋ ಬರ್ತಾನಲ್ಲ ಅವಾಗವರೆಗೂ ನಮಗಿದು ನಡೀತಾನೆ ಇರ್ತತೆ. ಶ್ರಮ ಇಲ್ಲದೆ ಕ್ರೈಸ್ತವ ಜೀವಿತ ಇಲ್ಲ.
ನಾವು ನಡೀತಿದೀವಿ ಅಂದ್ರೆ ಇವೆಲ್ಲ ಬರ್ತಿರ್ತಾವ. ಆದ್ರಲ್ಲೂ ಕೂಡ ಇದರಲ್ಲೂ ಕೂಡ ನಮ್ಗೆ ಧೈರ್ಯ ಇರುತ್ತೆ, ಇದರಲ್ಲೂ ಕೂಡ ನಮಗೆ ಒಂದು ಭರವಸೆ ಇರ್ತದೆ, ಇದರಲ್ಲೂ ಕೂಡ ನಮಗೆ ಒಂದು ಉನ್ನತವಾದ ಒಂದು ಬಲ ಇರ್ತದೆ, ಒಂದು ಶಕ್ತಿ ಇರ್ತದೆ. ಅದಕ್ಕೆಂದ್ರೆ ಬಲಹೀನ ಸ್ಥಿತಿನಲ್ಲಿ ಕೂಡ ಬಲಪಡಿಸುವ ದೇವರು ನಮ್ಮ ನಮ್ಮ ಜೊತೆ ಇದ್ದಾನೆ. ಅದು ಮರಿಬಾರ್ದು. ಹಂಗ ಇಟ್ಕೊಂಡೆ ನಾವು ನಡಿಬೇಕು. ಕಷ್ಟ ಬಂದ್ರು ನಮ್ ದೇವ್ರು ನಮ್ ಜೊತೆ ಅದಾನೆ, ನಷ್ಟ ಬಂದ್ರು ನಮ್ ಜೊತೆ ದೇವರದಾನೆ, ಬಾಧೆ ಬಂದ್ರು ನಮ್ ಜೊತೆ ದೇವರದಾನೆ. ಆ ಬಾಧೆನಲ್ಲೂ ಒಂದು ಸಂತೋಷ ಇರ್ತದೆ, ಆ ದುಃಖನಲ್ಲೂ ಒಂದು ಸಂತೋಷ ಇರ್ತದೆ. ಎದಕ್ಕೆ ಹೇಳು? ಕ್ರಿಸ್ತ ನನ್ ಜೊತೆ ಅದನಲ್ಲ, ಸತ್ಯ ದೇವ್ರ ನಾನು ತಿಳ್ಕೊಂಡಿನಲ್ಲ, ಅದಕ್ಕಿಂತ ಸಂತೋಷ, ರಕ್ಷಣೆ ಸಂತೋಷಕ್ಕಿಂತ ಆನಂದ ಇನ್ನೊಂದಿಲ್ಲ. ನಾವು ರಕ್ಷಣೆ ಆನಂದನ ಅನುಭವಿಸ್ತಿರ್ತೀವಲ್ಲ, ಅದಕ್ಕಿಂತ ಆನಂದ ಇನ್ನೊಂದಿಲ್ಲ, ಅದಕ್ಕೆ ಸಮಾನದ ಇನ್ನೊಂದಿಲ್ಲ. ಆ ಆ ರಕ್ಷಣೆ ಆನಂದ ನಾವು ಅನುಭವಿಸ್ತಿರುವಾಗ ಈ ಈ ಕಷ್ಟಗಳು, ಈ ನಿಂದೆಗಳು, ಈ ಬಾಧೆಗಳು, ಈ ಅವಮಾನಗಳು ಅವೆಲ್ಲ ಸಣ್ಣ ಅನಿಸ್ತಾವ ನಮಗೆ. ಯಾಕಂದ್ರೆ ನಾವು ಕ್ರಿಸ್ತನಲ್ಲಿ ಆನಂದಿಸ್ತಿರ್ತೀವಿ, ಕ್ರಿಸ್ತನಲ್ಲಿ ಪರವಶಿಸ್ತಿರ್ತೀವಿ. ಅದು ಉನ್ನತವಾದ ಅನುಭವ. ಅದು ಸಂತೋಷ ಪಡ್ಬೇಕು ನಾವು. ಯಾರಿಗಿಲ್ಲದ ಭಾಗ್ಯ ದೇವ್ರು ನಮ್ಗೆ ಕೊಟ್ಟನಲ್ಲ. ಆಮೇನ್.